ಅತಿ ದೊಡ್ಡ ಹೂವಿನ ಮರ ಯಾವುದು? ಉತ್ತರ: ಚೀನಾ ದೇಶದ ಲೆಸ್ಟೇರಿಯಾದಲ್ಲಿದೆ. ಅದು 150 ಮೀಟರ್ ವಿಶಾಲವಾಗಿ ಹರಡಿದ್ದು ವರ್ಷದಲ್ಲಿ 5 ಲಕ್ಷ ಹೂಗಳನ್ನು ಬಿಡುತ್ತದೆ. ಅತಿ ಚಿಕ್ಕ ಹೂವಿನ ಸಸ್ಯ ಯಾವುದು? ಉತ್ತರ: ಮೋಲ್ಫ್ಮಾ ಎಂಬ ನೀರಿನಲ್ಲಿ ತೇಲುವ ಸಸಿ. ಇದು ಅರ್ಧ ಮಿಲಿಮೀಟರ್ಗಿಂತ ಚಿಕ್ಕದು ಇರುತ್ತದೆ. ಜಗತ್ತಿನ ಅತಿ ದೊಡ್ಡ ಹೂವು ಎಷ್ಟು ಕೆಜಿ ಇದೆ? ಉತ್ತರ: ರಾಫೆಲ್ಸಿಯಾ ಅರ್ನಾಲ್ಡಿ 5 ಕೆಜಿ ಇರುತ್ತದೆ. ಸಾಲು ಮರದ ತಿಮ್ಮಕ್ಕನ ಆಸೆ ಏನು? ಉತ್ತರ: ಮುಂದಿನ ಜನ್ಮದಲ್ಲಿ ಮರವಾಗಿ ಹುಟ್ಟುವುದು. ದಕ್ಷಿಣ ಭಾರತದಲ್ಲಿ ಕಂಡುಬರುವ ಒಂದೇ ಒಂದು ಶಂಕುವಿನಾಕಾರ ಕಾಯಿ ಬಿಡುವ ಮರ ಯಾವುದು? ಉತ್ತರ: ಪೋಡೋಕಾರ್ಪ್. ಯಾವ ಸಸ್ಯವನ್ನು ಮಾಂಸಾಹಾರಿ ಸಸ್ಯ ಎಂದು ಕರೆಯುವರು? ಉತ್ತರ: ಮಿಮೋಸಾ. ಅತ್ಯಂತ ಭಾರವಾದ ಸಸ್ಯ ಯಾವುದು? ಉತ್ತರ: ದೈತ್ಯ ಸಿಕೋಯಾ. ಯಾವ ಮರದ ಎಲೆಯಿಂದ ಇಲಿ ಪಾಷಾಣ ತಯಾರಿಸಲಾಗುತ್ತದೆ? ಉತ್ತರ: ಕರವೀರ, ಓಲಿಯಂಡರ್. ಬೌದ್ಧರಿಗೆ ಪವಿತ್ರ ಮರ ಯಾವುದು? ಉತ್ತರ: ಅಶೋಕ ಮರ. ಚಿಪ್ಕೋ ಚಳವಳಿ ಯಾರಿಂದ ಪ್ರಾರಂಭವಾಯಿತು?
ಉತ್ತರ: ಉತ್ತರ ಪ್ರದೇಶದ ಚಮೋಲಿ ಜಿಲ್ಲೆಯಲ್ಲಿ ಅನಕ್ಷರಸ್ಥ ಮಹಿಳೆಯರಿಂದ ಈ ಚಳುವಳಿ ಪ್ರಾರಂಭವಾಯಿತು. ಜಗತ್ತಿನಲ್ಲಿ ಕೀಟ ತಿನ್ನುವ ಎಷ್ಟು ಪ್ರಕಾರದ ಸಸ್ಯಗಳಿವೆ? ಉತ್ತರ: ಸುಮಾರು 500 ಸಸ್ಯಗಳು ಇವೆ. ಯಾವ ಸಸ್ಯವನ್ನು ಉಭಯವಾಸಿ ಸಸ್ಯ ಎನ್ನುವರು? ಉತ್ತರ: ನೈದಿಲೆ. ಸಸ್ಯಗಳಲ್ಲಿ ನೀರು ಮತ್ತು ಲವಣಾಂಶ ಸಾಗಿಸುವ ಅಂಗಾಂಶಗಳು ಯಾವುವು? ಉತ್ತರ: ನಾಳ ಮತ್ತು ಅಂಗಾಂಶಗಳು. ಅಪ್ಪು ಸಸ್ಯಗಳು ಎಂದರೆ ಯಾವುದು? ಉತ್ತರ: ತಮ್ಮ ಆಧಾರಕ್ಕಾಗಿ ಬೇರೆ ಸಸ್ಯಗಳ ರೆಂಬೆಗಳ ಮೇಲೆ ಬೆಳೆಯುವ ಸಸ್ಯಗಳಿಗೆ ಅಪ್ಪು ಸಸ್ಯಗಳು ಎನ್ನುವರು. ಪರಿಸರ ಮಾಲಿನ್ಯ ಉಂಟುಮಾಡುವ ಪ್ಲಾಸ್ಟಿಕ್ ನಿಷೇಧ ಜಾರಿಗೆ ತಂದ ಭಾರತದ ಮೊದಲ ರಾಜ್ಯ? ಉತ್ತರ: ಸಿಕ್ಕಿಂ.